ನಮಸ್ಕಾರ ಸ್ನೇಹಿತರೆ, ಬನ್ನಿ ರತ್ನಂ ಪ್ರಪಂಚಕ್ಕೆ ಹೋಗೋಣ. ಜಿಪಿ ರಾಜರತ್ನಂ ಸಾಹಿತ್ಯ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗ ಒಂದೂರು, ಮಲ್ಗಕ್ಕೆ ಭೂಮ್ ತಾಯಿ ಮಂಚ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂದ್ ಸೂರು, ಮಲ್ಗಕ್ಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನಂಜಿ, ನನ್ನಗ್ತ ಉಪ್ ಗಂಜಿ, ಕೊಟ್ರಾಯ್ತು ರತ್ನಂ ಪ್ರಪಂಚ. ಕೈ ಹಿಡ್ದೋಳ್ ಪುಟ್ ನಂಜಿ, ನಗನಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನಂ ಪ್ರಪಂಚ. ಹೇಳ್ಕೊಳಗೊಂದೂರು, ತಲೆ ಮ್ಯಾಗೆ ಒಂದ್ಸೂರು. ಏನೋ ಖುಷಿಯಾದಾಗ ಮತ್ ಹೆಚ್ಚಿ ಹೋದಾಗ ಹಂಗೇನೆ ಪ್ರಪಂಚದಂಚ. ತೋಟದಲ್ಲಿ ಹಾರಾಟ, ಕನ್ನಡದಲ್ಲಿ ಪದವಾಡ್ತಾ, ಈಗದು ರತ್ನಂ ಪ್ರಪಂಚ. ಏನು ಖುಷಿಯಾದಾಗ ಮತ್ ಹೆಚ್ಚಿ ಹೋದಾಗ ಹಂಗೇನೆ ಪ್ರಪಂಚದಂಚ. ತೋಟದಲ್ಲಿ ಹಾರಾಟ, ಕನ್ನಡದಲ್ಲಿ ಪದವಾಡ್ತಾ, ಹಿಗ್ಗೋದು ರತ್ನಂ ಪ್ರಪಂಚ. ಹಗಲೆಲ್ಲ ಬೆವರ ಹರಿಸಿ, ತಂದಿದ್ರಲ್ಲಿ ವಸಿ ಮುರುಸಿ, ಸಂಜೆಲಿ ಹಿಳಿ ಹೆಂಡ ಕೊಂಚ. ಹಗಲೆಲ್ಲ ಬೆವರ ಹರಿಸಿ, ತಂದಿದ್ರಲ್ಲಿ ವಸಿ ಮುರುಸಿ, ಸಂಜೆಲಿ ಹುಳಿ ಹೆಂಡ ಕೊಂಚ. ಇತ್ತ ಮೈ ಝುಮ್ ಅಂದ್ರೆ, ವಾಸನೆ ಗಮ್ ಘಮ್ ಅಂದ್ರೆ, ತುಂಬೋಯ್ತು ರತ್ನಂ ಪರಪಂಚ. ಹೇಳ್ಕೊಳಗೊಂದೂರು, ದಲ ಮೇಲೆ ಒಂದ್ ಸೂರು, ಮಲ್ಗಕ್ಕೆ ಭೂಮ್ದಾಯಿ ಮಂಚ ಮಂಚ. ದುಃಖಿಲ್ದದಿಲ್ಲ ನಮಗದ್ರಾಗ ಪಾಲಿಲ್ಲ, ನಾವು ಕಂಡಿದ್ ನಾಲ್ಕಂಚ ವಂಚ. ನಮ್ಮ ಪಣವಾಗಿ ಇದ್ದಿದ್ರಲ್ಲಿ ಹಾಯಾಗಿ ಬಾಳೋದು ರತ್ನಂ ಪ್ರಪಂಚ. ಹೇಳ್ಕೊಳಕೊಂದೂರು, ತಲೆ ಮ್ಯಾಗ ಒಂದ್ ಸೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ.
ಕೈ ಹಿಡ್ದೋಳ್ ಪುಟ್ಟ ನಂಜಿ, ನಗ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನಂ ಪ್ರಪಂಚ. ದೇವ್ರಿದ್ರೆ ಕೊಡ್ಲಣ್ಣ, ಕೊಡದಿದ್ರೆ ಬುಡ್ಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ ಸಚ್ಚ ಅಲ್ವೇನ್ರಪ್ಪ? ನಾವೆಲ್ಲ ಅವನಿಗೆ ಬಚ್ಚ. ಅವನ ಕಿತ್ತಾಳ್ದಂಗೆ ಕಣ್ಮುಚ್ಕೊಂಡು ಹೇಳ್ದಂಗೆ ಕುಣಿಯದೆ ರತ್ನಂ ಪ್ರಪಂಚ. ದೇವ್ರಿದ್ರೆ ಕೊಳ್ಳಣ್ಣ, ಕೊಡದಿದ್ರೆ ಬುಡ್ಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ. ಅಚ್ಚ ಬಚ್ಚ ಬಚ್ಚ. ಅವನ ಕಿತ್ತಾಳ್ದಂಗೆ ಕಣ್ಮುಚ್ಕೊಂಡು ಹೇಳ್ದಂಗೆ ಕುಣಿಯದೆ ರತ್ನಂ ಪ್ರಪಂಚ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗ ಒಂದ್ಸೂರು, ಮಲ್ಗಕ್ಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನಂಜಿ, ನಗ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನಂ ಪರಪಂಚ. ಕೊಟ್ರಾಯ್ತು ರತ್ನಂ ಪರಪಂಚ. ಕೊಟ್ರಾಯ್ತು ರತ್ನಂ ಪ್ರಪಂಚ. Oh.